ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡಿ ಆ ಕಡೆ ಈ ಕಡೆ ಕಟ್ರಿ. ಕಟ್ ಮಾಡಿ.
ಚೂರು ಇರಿ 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 ಅಣ್ಣ, ಇರಿ ಅಣ್ಣ, ಒಂದು ನಿಮಿಷ. ಮಂಗಳಾರತಿ ಕೊಟ್ಕೊಳ್ಳಿ, ಇರಿ. ಆಯ್ತಾ ಗುರು? ನಿಮ್ದು ಇರಿ ಇರಿ ಅಣ್ಣ, ಇರಿ ಅಣ್ಣ, ಒಂದು ನಿಮಿಷ. ನೀವು ಹಾಕ್ಬಿಡಿ ಅಣ್ಣ. ಈ ಕಡೆ ಬಂದ್ರೆ ಈ ಕಡೆ ಬಂದ್ರೆ.
ಶ್ರೀ ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಬಸವೇಶ್ವರ ಮಹಾರಾಜ್ ಕಿ.
ಮೂಢನಂಬಿಕೆಗಳನ್ನು ದೂರ ಮಾಡಬೇಕು, ಕಾಯಕವೇ ಕೈಲಾಸ ಅಂತ ನಂಬಿಕೆ ಇಟ್ಟು ಎಲ್ಲರೂ ಕೂಡ ಕಾಯಕದಲ್ಲಿ ತೊಡಗಬೇಕು ಅಂತೇಳಿ ದೇಶಕ್ಕೆ ಪ್ರಪಂಚಕ್ಕೆ ಸಾರದಂಥ ದಾರ್ಶನಿಕ ಬಸವಣ್ಣನವರ ಜಯಂತಿಯನ್ನು ನಾವಿವತ್ತು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಜಯಂತಿಯನ್ನು ಆಚರಣೆ ಮಾಡೋದ್ರ ಜೊತೆಗೆ ರಜವನ್ನು ಕೂಡ ಘೋಷಣೆಯನ್ನು ಮಾಡಿದ್ರು. ಅದರ ಜೊತೆಯಲ್ಲಿ ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರ ಇರಬೇಕು, ಬಸವಣ್ಣವರ ತತ್ವ ಸಿದ್ಧಾಂತಗಳನ್ನು ಎಲ್ಲರೂ ಕೂಡ ಪಾಲನೆ ಮಾಡಬೇಕು ಅಂತಕ್ಕಂಥದ್ದನ್ನು ನಮ್ಮ ಸರ್ಕಾರ ಘೋಷಣೆ ಮಾಡಿ ಇವತ್ತೆಲ್ಲರೂ ಕೂಡ ಅದನ್ನು ನಾವು ಪರಿಪಾಲನೆಯನ್ನು ಮಾಡ್ತಾ ಇದ್ದೇವೆ. ಪ್ರಮುಖವಾಗಿರ್ತಕ್ಕಂಥದ್ದು ಜಾತ್ಯತೀತ ನಿಲುವು. ಇವತ್ತೇನು ಅಂಬೇಡ್ಕರ್ ಅವರು ಪ್ರತಿಪಾದನೆ ಮಾಡ್ತಾ ಇದ್ದಾರಲ್ಲ, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅಂತಕ್ಕಂಥ ನಿಲುವನ್ನು 12ನೇ ಶತಮಾನದಲ್ಲೇ ಪ್ರಪಂಚಕ್ಕೆ ಸಾರದಂಥ ಒಬ್ಬ ದಾರ್ಶನಿಕ ಬಸವಣ್ಣವರು ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ನಮ್ಮ ಮೈಗೂಡಿಸ್ಕೊಂಡು ಅದರಲ್ಲಿ ನಡ್ಕೊಂಡು ಹೋದರೆ ಬಹುಶಃ ದೇಶ ಸುಭಿಕ್ಷವಾಗಿರ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹೇಳ್ತೀವಿ.
ಬಸವಣ್ಣ ಅವ್ರಿಗೆ ಏನೆಲ್ಲ ಸೇವೆ ಮಾಡಿದ್ರಿ ನೀವು? ನಿಮ್ಮ ಅಧಿಕಾರಾವಧಿನಲ್ಲಿ ಏನೆಲ್ಲ ಸೇವೆ ಮಾಡಿದ್ದೀರಾ?
ಏನು ಬಸವಣ್ಣವ್ರಿಗೆ ಏನು ಸೇವೆ ಮಾಡೋಕ್ಕಾಗ್ತದಪ್ಪ? ಬಸವಣ್ಣವ್ರ ಸ್ಟ್ಯಾಚ್ಯೂ ಮಾಡಿದ್ದೀವಿ. ಬಸವಣ್ಣನವರ ಹೆಸರಿನಲ್ಲಿ ನಮ್ಮ ಪರಮ ಪೂಜ್ಯ ಶಿವಕುಮಾರ ಸ್ವಾಮೀಜಿರವರ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅವರ 100ನೇ ವರ್ಷದ ಕಾರ್ಯಕ್ರಮ ಮಾಡಿದಾಗ ಬಸವಣ್ಣವರ ಪುತ್ಥಳಿಯನ್ನು ಮಾಡಿದ್ದೇವೆ ಮಾಗಡಿ ಪಟ್ಟಣದಲ್ಲಿ ಡೂಮ್ಲೈಟ್ ಸರ್ಕಲ್ನಲ್ಲಿ. ಬಸವ ತತ್ವಗಳನ್ನು ಮೈಗೂಡಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ.
ಒಂದು ನಿಮಿಷ ನಾನಾಯ್ತು
ಸರ್, ಆಮೇಲೆ ಈಗ ಬಸವ ಜಯಂತಿ ಇವು ಬಸವ ಪುತ್ಥಳಿನೂ ಮಾಡಿಲ್ಲ ಮೂರನೇ ಜಯಂತಿ. ಈಗ ಕೆಂಪೇಗೌಡರ ಪ್ರತಿಮೆ ಇದೆ, ಅಂಬೇಡ್ಕರ್ ಪ್ರತಿಮೆ ಆಗಿದೆ.
ಕೇಳಬೇಕು.
ಈಗ ಗಾಂಧೀಜಿಯವರ ಪ್ರತಿಮೆಯನ್ನ ಮಾಡ್ತಾ ಇದ್ದಾರೆ, ಪುತ್ಥಳಿ ಇರೋದನ್ನ ಪ್ರತಿಮೆ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಒಕ್ಕೂಟಗಳ ಏನಪ್ಪ ಅಂದ್ರೆ ಈಗ ಪುತ್ಥಳಿ ಇರೋದನ್ನ ಪ್ರತಿಮೆ ಮಾಡ್ಕೊಡ್ಬೇಕು ಅಂತ ನಾವು ಅದನ್ನ ಇದು ಮಾಡ್ತೀವಿ. ಯಾಕಂದ್ರೆ ಕೆಂಪೇಗೌಡ ಇದರಲ್ಲಿ ನಮ್ಮ ಡುಂಬೆ ಸರ್ಕಲ್ ಇರೋದನ್ನ ಕೆಂಪೇಗೌಡ ಜಯಂತಿಯಲ್ಲಿ ಇಲ್ಲೇ ಇದೆ ಸ್ಟ್ಯಾಚ್ಯೂ ಇದೆ, ಅಂಬೇಡ್ಕರ್ ಸ್ಟ್ಯಾಚ್ಯೂನು ಇಲ್ಲೇ ಇದೆ. ಅದೇ ಪಕ್ಕದಲ್ಲಿರುವಂಥ ನಮ್ಮ ಬಸವ ಪುತ್ಥಳಿಯನ್ನ ಪ್ರತಿಮೆ ಮಾಡ್ಕೊಡ್ಬೇಕು ಅಂತ ನಮ್ಮೆಲ್ಲರ ಇದರಲ್ಲಿ ಅದೇ ಸರ್ಕಾರದಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ.
ಆಯ್ತು, ಮಾಡೋಣ, ತೊಂದರೆ ಇಲ್ಲ. ನೀವೆಲ್ಲ ಒಟ್ಟಾಗಿ ಅಭಿಪ್ರಾಯ ತಿಳ್ಕೊಂಡು ನನ್ಗೆ ಹೇಳಿದ್ರೆ ನಾನು ಮಾಡ್ಕೊಡ್ತೀನಿ.
ಯಾಕಂದರೆ
ಮುಂದಿನ ಬಸವ ಜಯಂತಿ ಅಷ್ಟರಲ್ಲಿ ಅದನ್ನು ಮಾಡೋಣ. ನೀವೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ನಮಗೆ ಏನು ನಮ್ಮ ಅಧ್ಯಕ್ಷರು ಕೂಡ ಇದ್ದಾರೆ, ಶಿವಪ್ರಸಾದ್ ಅಣ್ಣವ್ರು ಕೂಡ ಇದ್ದಾರೆ, ನಮ್ಮ ಗುರುಗಳಿದ್ದಾರೆ, ಕುಮಾರಣ್ಣವರು ಇದ್ದಾರೆ.
ಈಗ ಅವರು ಈ ಸಮುದಾಯದ ಪದಾಧಿಕಾರಿ
ಸ್ಟ್ಯಾಂಡಿಂಗ್
ಸರ್, ಈಗ ಸಮುದಾಯದ ಪದಾಧಿಕಾರಿಗಳು ಏನು ಬೇಡಿಕೆ ಇಟ್ರು ಈಗ?
ಅದೇ ಬಸವಣ್ಣವರು ಪುತ್ಥಳಿಯನ್ನು ಮಾಡಬೇಕು ಅಂತಕ್ಕಂಥದ್ದು, ಹೊಸದಾಗಿ ಪ್ರತಿಮೆ ನಿರ್ಮಾಣ ನಿಂತಿರ್ತಕ್ಕಂಥ ಬಸವಣ್ಣವರು ಅಥವಾ ಕುದುರೆ ಮೇಲೆ ಅಶ್ವಾರೂಢ ಬಸವಣ್ಣನವರ ಪ್ರತಿಮೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ.
ಪುತ್ಥಳಿಯಿಂದ ಪ್ರತಿಮೆ.
ಅದಕ್ಕೆ ಅವರೆಲ್ಲ ಸೇರಿ ನಮಗೆ ಏನು ಮಾರ್ಗದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅವ್ರು ಏನು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ, ನನ್ನಿಂದ ಏನು ಸಹಕಾರ ನಿರೀಕ್ಷೆ ಮಾಡ್ತಾರೆ ಅದನ್ನು ಮಾಡಲಿಕ್ಕೆ ತಯಾರಿದ್ದಾರೆ.